ನೀವೆಲ್ಲ ಕ್ರಿಕೆಟ್ ನೋಡೇ ಇರ್ತೀರಿ. ಕ್ರಿಕೆಟ್ ನೋಡಿದವರಿಗೆಲ್ಲ Faf du Plessis, Quinton de Kock, David Miller, A B ಡಿವಿಲಿಯರ್ಸ್ನಂಥ south African players ನಿಮಗೆ ಪರಿಚಯ ಇದ್ದೇ ಇರ್ತಾರೆ. ಆದರೆ ಆಫ್ರಿಕಾ ಅಂದ ತಕ್ಷಣ ನಮಗೆ ಈ ಥರ ಇರೋರು ನೆನಪಾಗ್ತಾರೆ. ಆದರೆ ಈ ಸೌತ್ ಆಫ್ರಿಕಾ ಅನ್ನೋ ಆಫ್ರಿಕಾ ದೇಶದಲ್ಲಿ ಈ ಬಿಳಿಯರು ಯಾಕಿದ್ದಾರೆ ಅಂತ ನಿಮ್ಗೆ ಯಾವಾಗಾದ್ರೂ ಡೌಟ್ ಬಂದಿದೆನಾ? ಆಫ್ರಿಕಾ ಖಂಡದಲ್ಲಿ ನಾರ್ತ್ ಸೈಡ್ ಈಜಿಪ್ಟ್ನಂತಹ ದೇಶಗಳಲ್ಲಿ ಲೈಟ್ ಸ್ಕಿನ್ನೆಡ್ ಪೀಪಲ್ ಇರ್ತಾರೆ. ಸೌತ್ ಅಂಡ್ ಸೆಂಟ್ರಲ್ ಆಫ್ರಿಕಾದಲ್ಲಿ ಕಪ್ಪು ವರ್ಣೀಯರೇ ಇರ್ತಾರೆ. ಇದು ಇಲ್ಲಿನ ಅಟ್ಮಾಸ್ಫಿಯರ್ಗೆ ಅಂದರೆ ವಾತಾವರಣಕ್ಕೆ ಬಂದ ಬದಲಾವಣೆ. ಇದ್ರ ಬಗ್ಗೆ ನೀವು ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರಿ. ಆದರೆ ಈ ಸೌತ್ ಆಫ್ರಿಕಾದಲ್ಲಿ ಬಿಳಿಯರು ಹೇಗೆ ಇದ್ದಾರೆ, ಅದು ಕೂಡ ಯುರೋಪಿಯನ್ಸ್ ಥರ ಕಾಣೋರು. ಅವರಿಗೂ ಅಲ್ಲಿನ ಕಪ್ಪು ವರ್ಣದ ಜನರಿಗೂ ಯಾವ ಥರ ಸಂಬಂಧಗಳಿವೆ ಪೂರ್ತಿಯಾಗಿ ವಿವರಿಸ್ತೀನಿ, ಕೊನೆವರೆಗೂ ನೋಡಿ. ಅದು ಹದಿನೈದನೇ ಶತಮಾನ. ಯುರೋಪಿಯನ್ ಕಂಟ್ರೀಸ್ ಆದ ಪೋರ್ಚುಗಲ್, ಸ್ಪೇನ್, ನೆದರ್ಲ್ಯಾಂಡ್ಸ್, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ದೇಶದವರು ಏಷ್ಯಾಗೆ, ಇಂಪಾರ್ಟೆಂಟ್ ಆಗಿ ಇಂಡಿಯಾಗೆ ಸಮುದ್ರ ಮಾರ್ಗವನ್ನು ಹುಡುಕ್ತಾ ಇದ್ರು. ಯಾಕೆ ಅಂದರೆ ಇವರಿಗೆ ನಮ್ಮ ಏಷ್ಯಾದ ಮಸಾಲ ಪದಾರ್ಥಗಳು ಅಂದರೆ ತುಂಬ ಇಷ್ಟ. ಜೊತೆಗೆ ಸಿಲ್ಕ್, ಫೈನ್ ಕ್ಲಾತ್, ಟೀನಂಥವುಗಳನ್ನು ಏಷ್ಯಾದಿಂದ ತಗೊಂಡು ಹೋಗ್ತಾ ಇದ್ರು. ಇವರು ತಗೊಂಡು ಹೋಗೋಕೆ ಎರಡು ರೂಟ್ಸ್ ಇದ್ವು. ಒಂದು ಸಿಲ್ಕ್ ರೋಡ್ ಅಂತ, ಇನ್ನೊಂದು ಮಿಡ್ಲ್ ಈಸ್ಟ್ ರೋಡ್. ಆದರೆ ಯುರೋಪಿಯನ್ಸ್ಗೆ ಈ ರಸ್ತೆಗಳಲ್ಲಿ ಟ್ರೇಡ್ ಮಾಡೋದು ತುಂಬ ಕಷ್ಟ ಆಯಿತು. ಅಂದರೆ ವಸ್ತುಗಳನ್ನ ತರಿಸ್ಕೊಳ್ಳೋದು ತುಂಬ ಕಷ್ಟ ಆಯಿತು. ಯಾಕಂದರೆ ವಸ್ತುಗಳು ತುಂಬ ದೇಶಗಳನ್ನ ದಾಟ್ಕೊಂಡು ಬರಬೇಕು. ಆ ದೇಶಗಳ ಮಧ್ಯವರ್ತಿಗಳಿಂದ ರೇಟ್ ಡಬಲ್ ಆಗೋದು, ಟ್ರಿಪಲ್ ಆಗೋದು, ಮತ್ತು ಟ್ಯಾಕ್ಸ್ಗಳು ಕೂಡ ಹಾಕೋರು. ಸೊ ಅದಕ್ಕೆ ಯುರೋಪಿಯನ್ಸ್ ಇಂಡಿಯಾಗೆ ಈ ಬೇರೆ ದೇಶಗಳ ಮಾರ್ಗಗಳಿಂದ ಅಲ್ಲದೆ ಡೈರೆಕ್ಟಾಗಿ ಸಾಮಾನುಗಳನ್ನ ತರೋದು ಹೇಗೆ ಅಂತ ತಲೆ ಓಡಿಸೋಕೆ ಸ್ಟಾರ್ಟ್ ಮಾಡಿದರು. ಡೈರೆಕ್ಟಾಗಿ ವಿಮಾನದಲ್ಲಿ ಹೋಗೋಕೆ ಆವಾಗ ವಿಮಾನಗಳಿರಲಿಲ್ಲ. ಇಲ್ಲ ನೆಲದಲ್ಲಿ ಗುಹೆ ಮಾಡಿಕೊಂಡು ಹೋಲ್ ಮಾಡೋಣ ಅಂದರೆ ಅಷ್ಟು ಸ್ಟ್ರೆಂತ್ ಇರಲಿಲ್ಲ. ಅದಕ್ಕೆ ಅವರಿಗೆ ಸಾಧ್ಯವಾಗೋ ಒಂದೇ ಒಂದು ಡೈರೆಕ್ಟ್ ಮಾರ್ಗ ಸಮುದ್ರ ಮಾರ್ಗ. ಸೊ ಶಿಪ್ ಹಾಕ್ಕೊಂಡು ಏಷ್ಯಾಗೆ ಸಮುದ್ರ ಮಾರ್ಗವನ್ನು ಹುಡ್ಕೋಕೆ ಸ್ಟಾರ್ಟ್ ಮಾಡಿದರು. ಏಷ್ಯಾಗೆ ಅಂದರೆ ಅವರ ಟಾರ್ಗೆಟ್ ಇಂಡಿಯಾನೇ. ಆ ರೀತಿ ಹುಡುಕೋಕೆ ಹೋದ ಸುಮಾರು ಜನ ನಾವಿಕರಲ್ಲಿ ವಾಸ್ಕೋಡಗಾಮನೂ ಇದ್ದ, ಕೊಲಂಬಸ್ ಕೂಡ ಇದ್ದ. ಕೊಲಂಬಸ್ ಯಾವುದೋ ರೂಟಲ್ಲಿ ಹಂಗೋಗಿ ಹಿಂಗೋಗಿ ಅಮೆರಿಕಾನ ಕಂಡಿಡಿದ್ಬಿಟ್ಟ. ಕೊಲಂಬಸ್ ಹೋಗಿದ್ದು ಇಂಡಿಯಾನೇ ಹುಡ್ಕೋಕೆ, ಆದರೆ ದಾರಿ ತಪ್ಪಿ ಅಮೆರಿಕಾ ಖಂಡವನ್ನ ಕಂಡಿಡಿದ್ಬಿಟ್ಟ. ಸೊ ಅಮೆರಿಕಾನ ಹೊಸ ಜಾಗ ಕಂಡಿಡಿದಿದ್ದೀನಿ ಅಂತ ಯುರೋಪಿಯನ್ಸ್ಗೆ ಹೇಳ್ದ. ವಾವ್ ಸೂಪರ್ ಅಂತ ಯುರೋಪಿಯನ್ಸ್ ಎಲ್ಲ ಅಮೆರಿಕಾಗೆ ಮೈಗ್ರೇಟ್ ಆಗ್ಬಿಟ್ರು. ಮೈಗ್ರೇಟ್ ಆಗಿ ಅಲ್ಲಿದ್ದ ರೆಡ್ ಇಂಡಿಯನ್ಸ್ನ ಅಲ್ಲಿಂದ ಓಡಿಸ್ಬಿಟ್ರು. ಇದು ಬೇರೆ ಕತೆ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆಮೇಲೆ ವಾಸ್ಕೋಡಗಾಮ ಹಂಗೋಗಿ ಹಿಂಗೋಗಿ ಏಷ್ಯಾನ ಅಂದ್ರೆ ನಮ್ಮ ಇಂಡಿಯಾನ ತಲುಪ್ಬಿಟ್ಟ, ಅಂದ್ರೆ ಇಂಡಿಯಾಗೆ ಕಾಲಿಟ್ಟ. ಸೊ ಅವಾಗ ಯುರೋಪಿಯನ್ಸ್ ಡೈರೆಕ್ಟ್ ಆಗಿ ಇಂಡಿಯಾ ಜೊತೆ ಟ್ರೇಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಡಗುಗಳು ಬರೋದು ಹೋಗೋದು ಬರೋದು ಹೋಗೋದು ಮಾಡಿದ್ವು. ಆದ್ರೆ ಇವ್ರಿಗೆ ಬರೋಕು ಹೋಗೋಕು ಮಾರ್ಗದ ಮಧ್ಯದಲ್ಲಿ ರೆಸ್ಟ್ ತಗೊಳಕ್ಕೆ ಒಂದು ಪ್ಲೇಸ್ ಬೇಕಲ್ವಾ? ಅದಕ್ಕೆ cape of good hope ಅನ್ನೋ ಒಂದು ಒಳ್ಳೆ ಸ್ಪಾಟ್ನ ನೋಡ್ಕೊಂಡ್ರು. ಈ ಸ್ಪಾಟ್ ಆಫ್ರಿಕಾದಲ್ಲಿರೋ ಸೌತ್ ಆಫ್ರಿಕಾ ಭಾಗದಲ್ಲಿ ಇರುತ್ತೆ. ಡಚ್ ಅವರು ತಲೆ ಓಡಿಸಿ ನಮ್ಮ ಶಿಪ್ನವರು ಇಲ್ಲಿ ರೆಸ್ಟ್ ತಗೊಳ್ಳೋವಾಗ ತಿನ್ನೋಕೆ ಇರೋಕೆ ಎಲ್ಲ ಇರಬೇಕು ಅಂತ ಈ ಪ್ಲೇಸ್ನಲ್ಲಿ ಒಂದು ಸ್ಟೇಷನ್ ಕಟ್ಟಿ ಇರೋಕೆ ರೂಮು, ತಿನ್ನೋಕೆ ವ್ಯವಸಾಯ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವೆಲ್ಲ ಮಾಡೋಕೆ ಡಚ್ನಿಂದ ಸೋಲ್ಜರ್ಸ್ನ, ಫಾರ್ಮರ್ಸ್ನ, ಕ್ರಾಫ್ಟ್ಮೆನ್ಸ್ನ ಕರ್ಕೊಂಡು ಬಂದ್ರು. ಸೊ ಇವರ ಮಕ್ಕಳೇ ಆಫ್ರಿಕಾದ ಫಸ್ಟ್ ಯುರೋಪಿಯನ್ಸ್.
ಆದರೆ ಟ್ವಿಸ್ಟ್ ಏನಂದ್ರೆ, ಇವಾಗ ಸೌತ್ ಆಫ್ರಿಕಾದಲ್ಲಿರೋ ಯುರೋಪಿಯನ್ಸ್ನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬ್ರಿಟಿಷರ್ಸೇ. ಅದನ್ನ ತಿಳ್ಕೊಳ್ಳೋಕೆ ಕಥೆಯಲ್ಲಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋಣ. ಸೊ ಈ ರೀತಿ ಡಚ್ನಿಂದ ಬಂದು ಜನ ಇಲ್ಲಿ ಫಾರ್ಮಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಮನೆ ಕಟ್ಕೊಂಡ್ರು, ಮಕ್ಕಳು ಮಾಡಿದ್ರು. ಮತ್ತೆ ಇನ್ನಷ್ಟು ಯುರೋಪಿಯನ್ಸ್ ಏನೇನೋ ಕೆಲಸಗಳ ಮೇಲೆ ಇಲ್ಲಿ ಬಂದು ಸೆಟ್ಲ್ ಆಗೋಕೆ ಸ್ಟಾರ್ಟ್ ಮಾಡಿದ್ರು. ಅವರಿಗೆ ಇನ್ನಷ್ಟು ಜಾಗ ಬೇಕಾಯ್ತು. ಸೊ ಅವ್ರು ಇರೋ ಜಾಗದಿಂದ ಇನ್ನಷ್ಟು ಮುಂದಕ್ಕೆ ಹೋಗಿ, ಅಂದ್ರೆ ಆಫ್ರಿಕಾದ ಒಳಕ್ಕೆ ಹೋಗಿ ಅಲ್ಲಿರೋ ಆಫ್ರಿಕನ್ಸ್ ಜೊತೆ ಜಗಳ ಮಾಡಿ ಅವ್ರನ್ನ ಅಲ್ಲಿಂದ ದೂರ ಕಳಿಸಿ ಅವರ ಲ್ಯಾಂಡ್ನ ಆಕ್ಯುಪೈ ಮಾಡಿಕೊಂಡು ಅದರಲ್ಲಿ ಫಾರ್ಮಿಂಗ್ ಮಾಡಿ ಆ ಹೊಲಗಳಲ್ಲಿ ಆಫ್ರಿಕನ್ಸ್ನೇ ಕೂಲಿಗಳ ಥರ ಬಳಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವರ ದೌರ್ಜನ್ಯಗಳು, ಆಫ್ರಿಕಾದವರ ಕಷ್ಟಗಳು ನೋಡಿ ಅಯ್ಯೋ ಪಾಪ ಅನ್ಕೊಂಡ ಬ್ರಿಟಿಷರ್ಸ್ ಹೀರೋ ಥರ ಬಂದು ಆಫ್ರಿಕನ್ಸ್ನೆಲ್ಲ ಕಾಪಾಡಿದ್ರು ಅಂತ ಅನ್ಕೊಂಡ್ರ? ಇಲ್ಲ, ಕತೆ ಬೇರೆ ಇದೆ. ಹದಿನೇಳುನೂರ ತೊಂಬತ್ತೈದರಲ್ಲಿ ಫ್ರೆಂಚ್ ನೆದರ್ಲ್ಯಾಂಡ್ನ ಇನ್ವೇಡ್ ಮಾಡ್ತು. ನೆದರ್ಲ್ಯಾಂಡ್ಸ್ ಅಂದ್ರೆ ಡಚ್ ಜನರ ದೇಶ. ಸೊ ಡಚ್ ರಾಜ ಈ ಫ್ರೆಂಚ್ ಜನರಿಂದ ನಮ್ಮನ್ನ ಕಾಪಾಡಿ, ನಮ್ಮ ಕಾಲೋನೀಸ್ನೆಲ್ಲ ಕಾಪಾಡಿ ಅಂತ ಬ್ರಿಟಿಷ್ ಕಡೆ ಹೋದ್ರು. ಆವಾಗ ಬ್ರಿಟಿಷ್ ಉಗ್ರಂ ಹೀರೋ ತರ ಈ ಡೈಲಾಗ್ ಹೇಳ್ತು, ನಾನು ನಿನ್ನ ಸ್ಥಾವರಗಳನ್ನೆಲ್ಲ ರಕ್ಷಿಸ್ತೀನಿ ಅಂತ ಹೇಳಿ ಅದರಲ್ಲಿ ಕೇಪ್ ಟೌನ್ ತುಂಬಾ ಇಂಪಾರ್ಟೆಂಟ್, ಅದನ್ನ ನಾನು ತುಂಬಾ ಜಾಗರೂಕತೆಯಿಂದ ನೋಡ್ಕೊಂತೀನಿ ಅಂತ ಕೇಪ್ ಟೌನ್ ನನಗೆ ಹ್ಯಾಂಡ್ ಓವರ್ ಮಾಡು ಅಂತ ಹೇಳ್ತು. ಸೊ ಡಚ್ನವರು ಬ್ರಿಟಿಷರ್ಸ್ಗೆ ಸ್ವಲ್ಪ ದಿನ ಕೇಪ್ ಟೌನ್ನ ಬಿಟ್ಕೊಟ್ರು. ಆಮೇಲೆ ಒಂದಿನ ಫ್ರೆಂಚ್ ಬ್ರಿಟಿಷ್ ಮುಂದೆ ಬಂದು, ಹೇ ಮ್ಯಾನ್, ನಾವು ಚಿಕ್ಕ ಮಕ್ಕಳ ಥರ ಹೊಡೆದಾಡೋದು ಬೇಡ, ಮೆಚೂರಾಗಿ ಥಿಂಕ್ ಮಾಡೋಣ ಅಂತ ಇಬ್ರು ಶಾಂತಿ ಒಪ್ಪಂದವನ್ನು ಮಾಡ್ಕೊಂಡ್ರು. ಆವಾಗ ಫ್ರೆಂಚ್ ಒಂದು ಹೊಸ ಡಚ್ ಗೌರ್ಮೆಂಟ್ನ ಫಾರ್ಮ್ ಮಾಡಿ ಅದರ ಕಂಟ್ರೋಲ್ನಲ್ಲಿ ಇಟ್ಕೊಳ್ತು. ಅಂದ್ರೆ ಮೊದಲಲ್ಲಿ ಡಚ್ ರಾಜ ಯಾರಿದ್ನೋ, ಯಾರು ಬ್ರಿಟಿಷರ್ಸ್ ಹತ್ರ ಹೆಲ್ಪ್ ಕೇಳಕ್ ಹೋದ್ನೋ ಆ ರಾಜನ್ನ ಅಲ್ಲದೆ ಇವರೇ ಒಂದು ಹೊಸ ರಾಜನನ್ನ, ಅಂದ್ರೆ ಡಚ್ನಲ್ಲಿರೋ ಒಂದು ಯಾರೋ ಒಬ್ಬರನ್ನ ಆರಿಸ್ಕೊಂಡು ಅವನ್ನ ರಾಜ ಮಾಡಿ ಅವನ್ನ ಇವ್ರ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರು. ಸೊ ಅವನಿಗೊಂದು ಗೌರ್ಮೆಂಟ್ ಫಾರ್ಮ್ ಮಾಡಿದ್ರು, ಅದೇ Dutch government. So British Cape ಟೌನ್ನ French ಕಂಟ್ರೋಲ್ನಲ್ಲಿರೋ ಡಚ್ಗೆ ಹಿಂತಿರುಗಿಸ್ತು. ಅವಾಗ ಬ್ರಿಟಿಷ್ ಅವರ ಫ್ರೆಂಡ್ ಆದ ಹಳೆ ಡಚ್ ರಾಜ ಬಂದು ಕೇಪ್ ಟೌನ್ನ ನನಗೆ ಕೊಡ್ಬೋದಿತ್ತಲ್ಲ ಅಂದ್ರೆ, ನೋಡು ಗೆಳೆಯ, ನೀನು ರಾಜ್ಯದಲ್ಲಿಲ್ಲ, ಈಗ ರಾಜನೂ ಅಲ್ಲ, ಅದನ್ನ ಇಟ್ಕೊಂಡು ಏನ್ ಮಾಡ್ತೀಯಾ ಅಂದ್ರು. ಸೊ ಕೇಪ್ ಟೌನ್ನ ಫ್ರೆಂಚ್ಗೆ ಕೊಟ್ಮೇಲೆ ಫ್ರೆಂಚ್ ರಾಜ ನೆಪೋಲಿಯನ್ ಸುಮ್ಮನೆ ಇರಲಿಲ್ಲ. ಯುರೋಪ್ ಕಂಟ್ರೀಸಲ್ಲೆಲ್ಲ ಕಡ್ಡಿ ಅಳ್ಳಾಡಿಸ್ತಾ ಇದ್ದ. ಸೊ ಈ ಫ್ರೆಂಚ್ನವ್ರನ್ನ ಸುಮ್ಮನೆ ಬಿಟ್ರೆ ನಾಳೆ ನಮ್ಮನ್ನೇ ಬಿಟ್ರಯಲ್ ಮಾಡ್ಬಿಡ್ತಾರೆ ಅಂತ ಬ್ರಿಟಿಷ್ನವ್ರು ಅನ್ಕೊಂಡು ಶಾಂತಿ ಒಪ್ಪಂದಕ್ಕೆ ಮೊದಲೇ ಅವರೇ ಬಿಟ್ರಯಲ್ ಮಾಡಿ ವಾರ್ ಸ್ಟಾರ್ಟ್ ಮಾಡಿದ್ರು. ಈ ಸಲ ಗೆದ್ಬಿಟ್ರು. ಯುರೋಪ್ ಎಲ್ಲ ಆಲ್ಮೋಸ್ಟ್ ಫ್ರೀಡಮ್ ಸಿಕ್ತು. ಹಾಗೆ ನೆದರ್ಲ್ಯಾಂಡ್ ಕೂಡ ಫ್ರೀ ಆಯ್ತು. ನೆದರ್ಲ್ಯಾಂಡ್ ಅಂದ್ರೆ ಹೇಳಿದ್ನಲ್ಲ, ಡಚ್ನ ಕಿಂಗ್ಡಮ್. ಸೊ ತಪ್ಪಿಸ್ಕೊಂಡು ಬ್ರಿಟನ್ನಲ್ಲಿದ್ದ ಹಳೆ ಡಚ್ ರಾಜ ಮತ್ತೆ ಬಂದು ಹಂಗೆ ಆಫ್ರಿಕಾದಲ್ಲಿರೋ ಕೇಪ್ ಟೌನ್ ನನಗೆ ಕೊಟ್ಬಿಡು ಗೆಳೆಯ ಅಂತ ಮತ್ತೆ ಕೇಳ್ದ. ಆವಾಗ ಬ್ರಿಟಿಷರ್ಸ್ ಈ ಸಲ ನಾವು ಫ್ರೆಂಚ್ ಜೊತೆ ಯುದ್ಧ ಮಾಡಿ ಅದನ್ನ ಗೆದ್ದಿದೀವಿ, ನೀನ್ ಕೊಡೋಕ್ಕಾಗಲ್ಲ, ಅದು ನಮ್ದು ಅಂದ್ಬಿಟ್ರು. ಸೊ ಕೇಪ್ ಟೌನ್ ಮತ್ಯಾವತ್ತು ಡಚ್ಗೆ ರಿಟರ್ನ್ ಕೊಡ್ಲಿಲ್ಲ. ಕೇಪ್ ಟೌನ್ ಅಲ್ಲಿ ಬ್ರಿಟಿಷರ್ಸೇ ತಮ್ಮದೇ ಆಡಳಿತ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಕೇಪ್ ಟೌನ್ ಅಲ್ಲಿದ್ದ ಡಚ್ ಸ್ಕೂಲ್ಸ್ನ, ಕೋರ್ಟ್ಸ್ನ, ಗವರ್ಮೆಂಟ್ಸ್ನ ಇಂಗ್ಲಿಷ್ಗೆ ರೀಪ್ಲೇಸ್ ಮಾಡಿದ್ರು. ಬ್ರಿಟಿಷ್ ಆಫೀಸರ್ಸ್, ಮಿಲಿಟರಿ, ಸಾಮಾನ್ಯ ಜನರು ಇಲ್ಲಿಗೆ ಮೈಗ್ರೇಟ್ ಆಗೋಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿದ್ದ ಸ್ಲೇವರಿನ ಸ್ಟಾಪ್ ಮಾಡಿದ್ರು. ಅಂದ್ರೆ ಡಚ್ ಅವರು ಆಫ್ರಿಕನ್ಸ್ನ ಸ್ಲೇವ್ಸ್ ತರ ಮಾಡ್ಕೊಂಡಿದ್ರಲ್ಲ, ಸೊ ಅದನ್ನ ಇವರು ಸ್ಟಾಪ್ ಮಾಡಿದ್ರು. ಸೊ ಬ್ರಿಟಿಷರ್ಸ್ ಅಂದ್ರೆ ನಮ್ಗೆ ಇಂಥ ಒಳ್ಳೆ ಕೆಲಸ ಮಾಡಲ್ಲ ಅನ್ಕೋತೀವಿ, ಬಟ್ ಬ್ರಿಟಿಷರ್ಸ್ ಕೂಡ ಅವಾಗ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ.
ಬ್ರಿಟಿಷ್ ಅವರ ಓವರ್ ಆಕ್ಷನ್ ನೋಡೋಕ್ಕಾಗದ ಡಚ್ ಜನ, ಅಂದ್ರೆ ಡಚ್ ಅವ್ರಿಗೆ ಬ್ರಿಟಿಷ್ ಅವ್ರು ಮಾಡೋದೆಲ್ಲ ಓವರ್ ಆಕ್ಷನ್ ತರ ಅನಿಸ್ತು. ಸೊ ಅವರು ಇವ್ರ ಕಡೆ ಇರೋದ್ ಬೇಡ ಅಂತ ಸೌತ್ ಆಫ್ರಿಕಾದಲ್ಲಿ ಇನ್ ಸ್ವಲ್ಪ ಒಳಗಡೆ ಹೋಗಿ ಟೆಂಟ್ ಹಾಕೊಂಡು ಇದು ನಮ್ಮ ಹೊಸ ದೇಶ ಅಂತ ಅನೌನ್ಸ್ ಮಾಡಿದ್ರು. ಆಕ್ಚುಲ್ ಆಗಿ ಅವರು ಎರಡು ದೇಶಗಳನ್ನ ಅನೌನ್ಸ್ ಮಾಡಿದ್ರು, ಒಂದು ಟ್ರಾನ್ಸ್ವಾಲ್, ಇನ್ನೊಂದು ಆರೆಂಜ್ ಫ್ರೀ ಸ್ಟೇಟ್ ಅಂತ. ಆದ್ರೆ ಅವರು ಸ್ಟಾರ್ಟ್ ಮಾಡಿರೋ ಪ್ಲೇಸ್ ಜುಲು ಅನ್ನೋ ಸೌತ್ ಆಫ್ರಿಕಾದ ರಾಜಂದು. ಸೊ ಈ ಜುಲು ರಾಜ ಮತ್ತೆ ಡಚ್ ಜನರ ಜೊತೆ ಬಾಹುಬಲಿ ತರ ಒಂದು ಮೀಟಿಂಗ್ ನಡೆಯುತ್ತೆ. ಡಚ್ ಅವರು ಹೇಳ್ತಾರೆ, ನೋಡು ಬಾಸ್, ಈ ಜಾಗ ನಿಮ್ದು, ಯಾವಾಗ ನಾವಿಲ್ದಾಗ, ಆದ್ರೆ ನಾವಿವಾಗ ಬಂದಿದೀವಿ, ಇವಾಗ ನಮ್ದು ಅಂತ ಹೇಳಿದ್ರು. ಸೊ ಈ ಡೈಲಾಗ್ ಹೇಳೋದಕ್ಕೆ ಜುಲು ರಾಜ ಡಚ್ ಲೀಡರ್ನ ಅಲ್ಲೇ ಕೊಂದ್ಬಿಡ್ತಾನೆ. ಸೊ ಈ ಕಾರಣದಿಂದ ಇಬ್ರಿಗೂ ವಾರ್ ಸ್ಟಾರ್ಟ್ ಆಗುತ್ತೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜುಲು ವಾರಿಯರ್ಸ್, ಆದ್ರೆ ಡಚ್ನವರು ಮಾತ್ರ ಬರೀ ನಾಲ್ಕುನೂರ ಎಪ್ಪತ್ತು ಜನ. ಕೇಳೋಕೆ ವಿಚಿತ್ರವಾಗಿದ್ರು ಇದು ನಿಜ. ಹದಿನೈದು ಸಾವಿರ ಜನರ ಮುಂದೆ ಯುದ್ಧ ಮಾಡೋಕೆ ಕೇವಲ ನಾಲ್ಕುನೂರ ಎಪ್ಪತ್ತು ಜನ ಮಾತ್ರ ನಿಂತಿದ್ರು. ಈ ಸೀಕ್ವೆನ್ಸ್ ನೋಡೋಕೆ ಸೇಮ್ ಕಬ್ಜಾ ಮೂವಿ ತರ ಇರುತ್ತೆ. ಆದ್ರೆ ಇಲ್ಲಿ ಏನಾಯ್ತು ಗೊತ್ತಾ, ಯುದ್ಧದಲ್ಲಿ ಗೆದ್ದಿದ್ದು ಡಚ್ನವರೇ. ಯಾಕಂದ್ರೆ ಡಚ್ನವರ ಕಡೆ ಗನ್ಸ್, ಕ್ಯಾನಾನ್ಸ್ ಇದ್ವು, ಒಳ್ಳೆ ಪ್ಲಾನಿಂಗ್ ಕೂಡ ಇತ್ತು. ಆದ್ರೆ ಜುಲು ವಾರಿಯರ್ಸ್ ಕಡೆ ಬರೀ ಈ ಶೀಲ್ಡ್ ಮತ್ತೆ ಬಾಣ ತರ ಇರೋದು ಇತ್ತು, ಮತ್ತೆ ಇದೊಂದಿತ್ತು, ಮತ್ತೆ ಈ ಬಾಣ ತರ ಇರೋದಿತ್ತು. ಸೊ ಅವರು ಯುದ್ಧ ಗೆಲ್ಲೋಕಾಗ್ಲಿಲ್ಲ. ಈ ಯುದ್ಧದಲ್ಲಿ ಮೂರ್ ಸಾವಿರ ಜನ ಜುಲು ವಾರಿಯರ್ಸ್ ಸತ್ತೋದ್ರು. ಅದಕ್ಕೆ ಈ ವಾರ್ಗೆ ಬ್ಲಡ್ ರಿವರ್ ಅಂತ ಕರೀತಾರೆ. ಯಾಕಂದ್ರೆ ಮೂರು ಸಾವಿರ ಜನರ ರಕ್ತ ಹೊಳೆ ತರ ಹರಿದಿದೆ. ಆದ್ರೆ ಡಚ್ ಸೈನ್ಯದಲ್ಲಿ ಕೇವಲ ಮೂರಂದ್ರೆ ಮೂರೇ ಜನರಿಗೆ ಮಾತ್ರ ಗಾಯಗಳಾಗಿದ್ವು. ಸೊ ಈ ವಾರ್ ಆದ ನಂತರ ಡಚ್ ಜನ ಊರುಗಳು ಕಟ್ಕೊಳ್ತಾ, ಫಾರ್ಮಿಂಗ್ ಮಾಡ್ತಾ, ತಮ್ಮ ಜಾಗ ವಿಸ್ತರಣೆ ಮಾಡ್ಕೊಳ್ತಾ ಹೋದ್ರು. ತಮ್ಮದೇ ಆದ ಎರಡು ಕಂಟ್ರೀಸ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಈ ಕಡೆ ಬ್ರಿಟಿಷ್ ಏರಿಯಾದಲ್ಲಿ ಸಾವಿರಾರು ಜನ ಬ್ರಿಟಿಷರ್ಸ್ ಮೈಗ್ರೇಟ್ ಆಗ್ತಾ ಇದ್ರು. ಊರುಗಳು, ಹೊಲಗಳು, ಬಿಸ್ನೆಸ್ಗಳು ಅಭಿವೃದ್ಧಿ ಆಗ್ತಾ ಇದ್ವು. ಸೊ ಈ ಮೂರು ದೇಶಗಳು, ಒಂದು ಬ್ರಿಟಿಷರ್ಸ್ದು, ಎರಡು ಡಚ್ ಜನರದು, ನಾರ್ಮಲ್ ಆಗೇ ಇದ್ವು. ಆದ್ರೆ ಒಂದಿನ ಅವರಿಬ್ಬರ ನಡುವೆ ಒಂದು ಸಣ್ಣ ಕಿಡಿ ಹಾರ್ತು. ಅದೇನಂದ್ರೆ ಡಚ್ ಜನ ವಾಸ ಮಾಡ್ತಾ ಇದ್ದ ಏರಿಯಾದಲ್ಲಿ ಗೋಲ್ಡ್ ಮತ್ತೆ ಡೈಮಂಡ್ ಮೈನ್ ಸಿಗುತ್ತೆ. ಇದು ಗೊತ್ತಾದ ಬ್ರಿಟಿಷರ್ಸ್ ಸುಮ್ನೆ ಇರ್ತಾರ? ನಂದೇ ಈ ಲೋಕ, ನಾನೇ ಮಾಲೀಕ ಅಂತ ಆ ಮೈನ್ಸ್ ಬೇಕು ಅಂತ ವಾರ್ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ವಾರಲ್ಲಿ ಡಚ್ ಜನನೇ ಗೆದ್ಬಿಟ್ರು. ಸೋತ ಬ್ರಿಟಿಷರ್ಸ್ ಒಂಬತ್ತು ವರ್ಷ ಸೈಲೆಂಟ್ ಆಗಿದ್ರು. ಆದ್ರೆ ಒಂಬತ್ತು ವರ್ಷ ಸೈಲೆಂಟ್ ಆಗಿದ್ದು ಮತ್ತೆ ವಾರ್ಗೆ ಬಾರೋ, ಈ ಸಲ ಗಣಿ ನಮ್ದೇ ಅಂತ ಅಂದ್ರು. ಸೊ ವಾರ್ ಸ್ಟಾರ್ಟ್ ಆಯ್ತು. ಈ ಸಲ ಬ್ರಿಟಿಷರ್ಸೇ ಗೆದ್ಬಿಟ್ರು. ಚಿನ್ನ ಮತ್ತೆ ಡೈಮಂಡ್ ಗಣಿ ಅವ್ರದ್ದಾಯ್ತು. ಅಷ್ಟೇ ಅಲ್ಲ, ಡಚ್ ಮಾಡ್ಕೊಂಡ ಎರಡು ಕಂಟ್ರೀಸ್ನ ಬ್ರಿಟಿಷ್ ಕಂಟ್ರೋಲ್ನಲ್ಲಿ ತಗೊಳ್ತು. ಆಮೇಲೆ ಎಂಟು ವರ್ಷಗಳ ನಂತರ ಎಲ್ಲಾ ಪಾರ್ಟ್ಸ್ನ ಸೇರಿಸಿ ಒಂದೇ ದೇಶ ಅಂತ ಅನೌನ್ಸ್ ಮಾಡಿದ್ರು. ಡಚ್ ಜನ ಸ್ಲೋ ಆಗಿ ಬ್ರಿಟಿಷ್ ರೂಲ್ಸ್ನ ಭಾಷೆನ ಅಡಾಪ್ಟ್ ಮಾಡ್ಕೊಂಡ್ರು. ಅಲ್ಲಿ ಡೈಮಂಡ್ ಮತ್ತೆ ಗೋಲ್ಡ್ ಮೈನಿಂಗ್ ನಿಂದ ಆ ದೇಶ ತುಂಬಾ ರಿಚ್ ಆಯ್ತು. ಸೊ ಇವಾಗ ಎಲ್ರೂ ಸೇರಿ ಸಹಬಾಳ್ವೆ ಮಾಡ್ತಾ ಇದ್ದಾರೆ, ಒಂದು ಸುಂದರ ಕುಟುಂಬದಂತೆ ಬಾಳ್ತಾ ಇದ್ದಾರೆ. ಸೊ ಈ ರೀತಿ ವೈಟ್ ಪೀಪಲ್ ಕಪ್ಪು ವರ್ಣೀಯರು ವಾಸಿಸೋ ಜಾಗದಲ್ಲಿ ವಾಸಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿಗೆ ಆ ರೀತಿ ಬಂದ್ರು. ಆದ್ರೆ ಅವರ ಜಾಗಕ್ಕೇನೆ ಬಂದು ಅವ್ರಿಗೇನೆ ದಬ್ಬಾಳಿಕೆ ಮಾಡಿ ಅವರ ಲ್ಯಾಂಡ್ನೇ ಆಕ್ಯುಪೈ ಮಾಡ್ಕೊಂಡು ಅವರನ್ನೇ ಕೂಲಿಗಳಾಗಿ ಬಳಸ್ಕೊಳ್ತಾ ಇದ್ದಾರೆ ಈ ಜನ. ಇದುವರೆಗೂ ಅಲ್ಲಿನ ಕಪ್ಪು ವರ್ಣೀಯರು ಯಾರು ಇವರಷ್ಟು ರಿಚ್ ಆಗಿಲ್ಲ. ಸೌತ್ ಆಫ್ರಿಕಾದಲ್ಲಿ ರಿಚ್ ಪೀಪಲ್ ಕೇವಲ ಈ ವೈಟ್ ಜನ ಮಾತ್ರ ಇರ್ತಾರೆ. ಪೂರ್ ಯಾರಾದ್ರೂ ಇದ್ದಾರೆ ಅಂದ್ರೆ ಅವರು ಇವರೇ. ಸೊ ಈ ರಿಚ್ ವರ್ಸಸ್ ಪೂರ್ ಕಥೆಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಅಂದ್ರೆ ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ನನ್ನ ಎಕ್ಸ್ಪ್ಲನೇಷನ್ ಇಷ್ಟ ಆದ್ರೆ ಇದೇ ಥರ ಎಲ್ಲ ಹಿಸ್ಟ್ರಿ ವೀಡಿಯೋಸ್ನು ಮಾಡಿಬಿಡ್ತೀನಿ. ಸೊ ಆದಷ್ಟು ಲೈಕ್ ಮಾಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಗೊತ್ತಾಗುತ್ತೆ. ನಿಮಗೆ ಈ ವಿಷಯದ ಬಗ್ಗೆ ಏನಾದ್ರು ಹಂಚ್ಕೋಬೇಕಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ. Thanks for watching.